ಅಮ್ಮ, ನನ್ನ ಎಂತ ಕುಡುಕನೆ ಗಂಟು ಹಾಕಿದ್ರಮ್ಮ. ನಾನ್ ನೋಡಿದ್ರೆ ಎಷ್ಟು ಒಳ್ಳೆಯವಳು, ನಿಮ್ಮ ಅಳಿಯ ನೋಡಿದ್ರೆ ಬ್ಯಾಂಕಿಗೆ ಹೋಗಿ ನನ್ನ ಹೆಂಡತಿ ಹೊಡಿತಾಳೆ ಬಡಿತಾಳೆ ರಾಕ್ಷಸಿ ಕಾಲಲ್ಲಿ ಹಾಕೊಂಡು ಕಚಪಚ ಕಚಪಚ ಅಂತ ತುಳಿತಾಳೆ ಅಂತ ಬ್ಯಾಂಕಲ್ಲಿ ಹೋಗಿ ಹೇಳಿದಾರಮ್ಮ.
ಬ್ಯಾಂಕ್ ಅಲ್ಲಿ ಯಾಕೆ ಹೇಳಿದ್ರು?
ಅದೇ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಹೇಳ್ಕೊಂಡ್ರೆ ಬ್ಯಾಂಕಲ್ಲಿ ಲೋನ್ ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಹೇಳಿದ್ನಪ್ಪ.
ರೀ, ನಿಮ್ ಫ್ರೆಂಡ್ ಮದ್ವೆ ಆದ್ರಲ್ಲ, ಅವ್ರ ಹೆಂಡತಿ ಸ್ವಲ್ಪನೂ ಚೆನ್ನಾಗಿಲ್ಲ ಕಣ್ರಿ. ಹೆಣ್ಣು ನೋಡಕ್ಕೆ ಅಂತ ನೀವು ಜೊತೆಲಿ ಹೋಗಿದ್ರಲ್ಲ, ಅವಾಗ್ಲಾದ್ರೂ ಹೇಳ್ಬಾರ್ದಿತ್ತ ಹುಡುಗಿ ಚೆನ್ನಾಗಿಲ್ಲ ಬೇಡ ಕಣೋ ಅಂತ.
ಸುಮ್ಮನಿರೇ, ಅವನಿಗೆ ಹಂಗೆ ಆಗ್ಬೇಕು.
ಪಾಪ ಯಾಕ್ರಿ ಹಂಗಂತೀರಾ?
ನಮ್ಮ ಮದುವೆಗಿಂತ ಮುಂಚೆ ನಾನು ನಿನ್ನ ನೋಡಕ್ ಬಂದಾಗ ಜೊತೆಲಿ ಅವನು ಬಂದಿದ್ದ. ಆಗ ಬಡ್ಡಿ ಮಗ ಏನು ಮಾತಾಡದೆ ಸುಮ್ಮನೆ ಕೂತಿದ್ದ, ಅನುಭವಿಸ್ಲಿ.
ರೀ, ಈಗ ನಾವ್ ಮದ್ವೆಗೆ ಹೋಗ್ತಿದೀವಲ್ಲ, ಅಲ್ಲಿ ಹುಡುಗಿರು ಬಂದಿರ್ತಾರೆ, ಆಂಟಿರು ಬಂದಿರ್ತಾರೆ.
ಏನೇ?
ಫಸ್ಟ್ ನೀವು ಯಾರನ್ನ ನೋಡ್ತೀರಾ?
ಲೇ, ಯಾರಾದ್ರೂ ಬರ್ಲಿ, ಫಸ್ಟ್ ನಾನು ನೋಡೋದು ನಿನ್ನನ್ನೇ ಕಣೆ.
ಹೌದೇನ್ರಿ?
ನೀನು ಅಲ್ಲಿ ಇಲ್ಲ ಅಂತ ಗೊತ್ತಾದ್ಮೇಲೆ ಆ ಆಂಟಿರ್ನ ನೋಡ್ತೀನಿ, ಓಕೆ?
ಏ, ನಾ ಆಕಿನ ಇಷ್ಟಪಡಕುಂತಾನೆ ಸರಿ ನೀನ?
ಅಕ್ಕಿಗ್ ನೀ ಅಂದ್ರ ಇಷ್ಟ ಅಲ್ಲ, ನಿನ್ ನೋಡಿದ್ರ ಅಕ್ಕಿಗೆ ವಾಂತಿ ಬರ್ತೈತಿ.
ಅಯ್ಯಯ್ಯ, ಮತ್ತೆ ನಿನ್ ಇಷ್ಟಪಡ್ಬೇಕ? ನಿನ್ ನೋಡಿದ್ರೆ ವಾಂತಿ ಸಹಿತ ಒಳ್ಳೆ ವಾಂತಿ ಮಾಡ್ಕೊಂತತಿ ಹಂಗದಿ.
ಯಪ್ಪ, ನಿನ್ನ ಮುಸುಳಿ ನೋಡಿದ್ರ ವಾಂತಿ ಸಹಿತ ಹೊಟ್ಟಾಗಿಂದ ಹೊರಗ್ ಬರಕ ನಾಚ್ಕೋತೈತಿ. ಎಲ್ಲಿ ಹೊರಗ್ ಬಂದ್ರ ಈ ದರಿದ್ರ ಮುಸುಳಿ ನೋಡ್ಬೇಕಲ್ಲ ಅಂತದ ಹಂಗದಿ ನೀನು.
ಏ ಮೂಲಂಗಿ ಮುಖದಕ್ಕೆ ರೊಟ್ಟಿ ಜೊತೆ ಹಚ್ಕೊಂಡ್ ತಿನ್ನ ಚಟ್ನಿ ಆಗಿದ್ದಿ. ಸುಮ್ಮನೆ ಹೋದಿ ಉಳ್ಕಂತಿ ಇಲ್ಲಿಂದ.
ಇಲ್ಲ ಅಂದ್ರೆ ಏನ ಏನ್ ಮಾಡ್ತಿದಿ? ಮೂಲಂಗಿಕ್ಕಿಂತ ಘಾಟ್ ಅದ ನಾನು. ಬಸ್ ಸ್ಟ್ಯಾಂಡ್ ಚಲೋ ಹುಡುಗಿರ್ ನೋಡಿದ್ರ ಸಾಕ, ಹಿಂದಿನ ಜಲ್ ಸುರ್ಸ್ಕೊಂತ ಬಂದ ಬಿಡ್ತಾವ್.
ಈ ಮನೇಲಿ ಯಾವ್ದೇ ವಸ್ತು ತಂದ್ರು ಎಕ್ಸ್ಪೈರಿ ಡೇಟ್ ನೋಡ್ಕೊಂಡ್ ತರ್ಬೇಕು. ಇದು ಎಕ್ಸ್ಪೈರ್ ಆಗಿದೆ, ಬಿಸಾಕ್ರಿ.
ಹೌದಲ್ವಾ?
ಏನ್ರಿ ಹುಡುಕ್ತಾ ಇದ್ದೀರಾ?
ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ವಲ್ಲ, ಅದರ ಸರ್ಟಿಫಿಕೇಟ್ ಹುಡುಕ್ತಾ ಇದ್ದೀನಿ.
ಯಾಕೆ?
ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇದೆಯಾ ಅಂತ ನೋಡಕ್ಕೆ.